ಅತ್ಯಾ.
ಕೀರ್ತಿ, ಕಿರಣ್, ಅಯ್ಯೋ ಎಷ್ಟು ಚಂದ ಕಾಣ್ಸಕತ್ತೀರಪ್ಪ. ಅಲ್ಲ, ನಿಮ್ಮ ಅತ್ತೆ ಬಂದಾಳ ಇವತ್ತು, ನನ್ನ ಮನ್ಯಾಗ ಬಿಟ್ಬಿಟ್ಟು ನೀವು ಶಾಲೆಗೆ ಹೋಗ್ಬಿಡ್ತೀರಿ?
ಅಯ್ಯೋ ಚಿಕ್ಕಮ್ಮರವರು ಶಾಲೆಗೆ ಹೋಗಲ್ರ ಕೇಳ್ರಿ.
ಅದು ಅದು
ಹಿಂಗ ಯಾರ ಬಂದಾಗ ನಾವು ಶಾಲೆ ಬಿಡಿಸ್ಬಿಟ್ವಿ ಅಂತಂದ್ರ ಅದ ಚಾಳಿನ ಕಲ್ಕೊಂಡ್ಬಿಡ್ತಾರ, ಪದೇ ಪದೇ ಇನ್ನ ಶಾಲೆ ಬಿಡ್ತಾರ. ಅದು ಈಗ ಆಗಸ್ಟ್ 15ರದು ಶಾಲ್ಯಾಗೇನ ಫಂಕ್ಷನ್ ಅದಾವಂತ್ರಿ. ಆ ಫಂಕ್ಷನ್ಯಾಗ ಆಕಿ ಸೇರ್ಕೊಂಡಾಡ್ರಿ. ಹೋಗಲ್ರ ಕೇಳ್ರಿ. ಅಪ್ಪು ಅಮ್ಮು ಬರ್ರಿ, ಹೊರಗ ಆಟೋ ಅಂಕಲ್ ಬಂದಾರ, ನಿಮ್ಗೆ ಆಟೋ ಹತ್ತಿಸ್ ಬರ್ತೀನಿ. ಹಾಂ ರೀ ಗೌಡ್ರೆ, ಒಳಗೆ ಕುಂತಾರಿ, ಬರ್ರಿ ಬರ್ರಿ.
ಅಲ್ವಿ ಇವ ಊರನ್ ಹಿರಿಯರು ಬರಾಕತ್ಯಾರ, ಗೌಡ್ರು, ಶಟ್ರು, ನಿಂಗ ಯಜ್ಜಾರು. ಯಾಕ ಏನಾರ ಊರಾಗ ಶ್ರಾವಣ ಮಾಸದ ಪಟ್ಟಿ ಎತ್ತಾಕತ್ಯಾರನ?
ಅದು ಒಳಗೆ ಬರ್ರಿ, ಒಳಗೆ ಬರ್ರಿ.
ನಮಸ್ಕಾರ ನಮಸ್ಕಾರ ರೀ. ಬರ್ರಿ ಬರ್ರಿ, ಕುಂದ್ರ ಬರ್ರಿ.
ಅಲ್ರಿಪ್ಪ, ಮತ್ತ ನೀವ ಎಲ್ಲ ಮಾತಾಡ್ಕೊಂಡ್ ಬಿಟ್ಟಿದ್ರ ಬಾಳ ಚಲೋ ಆಕತಿ. ಶಂಕ್ರು ನೋಡ, ನೀನಂತೂ ಶಾಲಿ ಕಲ್ತಮ್ಮ, ನಿನಗ ನಾವೇನಾದ ಬುದ್ಧಿ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀವಿ.
ಅಲ್ರಿ ಗೌಡ್ರ, ಏನದು ಎಲ್ಲ ಮಾತಾಡೋದು? ನನಗಿದು ಒಂದು
ನನಗ ಅರ್ಥ ಆಕತಿ ಶಂಕ್ರು, ನೀನು ಏನ್ ಹೇಳಕ್ ಬಂದಿ ಅಂತ ಹೇಳಿ ನಾ ಅರ್ಥ ಮಾಡ್ಕೊಂಡೇನಿ. ಅಲ್ಲ, ನಿನಗ ಅನ್ಯಾಯ ಆಗೋಂಗಂತೂ ನಾವಂತೂ ಮಾಡೋದಿಲ್ಲ. ಮತ್ತ ಅದು
ಅಲ್ರಿ ನಿಂಗ ಯಜ್ಜಾರ, ನೀವು ಏನ್ ಹೇಳಾಕತ್ತೀರಿ ನನಗ ಒಂದು ಅರ್ಥ ಆಗ್ವಲ್ದು ಯವ್ವ.
ಹ್ಞೂನ್ಪ, ಮತ್ತು ನೀನು ಆಸ್ತಿ ಕೇಳಾಕ ಬರಾಕತ್ತಿ ಅಂತ ಹೇಳಿ ನಿಮ್ಮ ತಮ್ಮ ಊರಾನ್ ಹಿರಿಯರ್ನ ಕೂಡ್ಸ್ಯಾನ, ಅದಕ್ಕೆ ಗೌಡ್ರು ನಿಂಗ ಹೆಚ್ಚಾರು ಶೆಟ್ರು ಬಂದಾರ.
ಶೆಟ್ರ ಸ್ವಲ್ಪ ಹೇಳ್ರಿ.
ನೋಡ್ಪ ಶಂಕ್ರು, ನಿಮ್ಮಪ್ಪನ ಕಾಲದಿಂದ ಬಂದಿದ್ದು 3 ಎಕರೆ ಹೊಲ ಐತಿ. ಅದನ್ ಬೇಕಂತಂದ್ರ ನಿನಗರ್ಧ ಅವನಿಗರ್ಧ ಸಮ ಹಂಚೋನಂತ. ಮನಿ ಏನೈತಲ್ಲ, ನೀನು ಏನ ಸಿಟಿಯಾಗ ಹಾಕಿಸ್ಕೊಳಕತ್ತಿ ಅಂತ. ಮತ್ತ ಮಲ್ಲೇಶಿ ಅವರು ದುಡಿದು ಈ ಮನಿ ಹಾಕಿಸ್ಕೊಂಡಾರ. ಈ ಮನಿ ಒಳಗ ಭಾಗ ಕೇಳೋದು ಚಲೋ ಅನ್ಸೋದಿಲ್ಲ. ನೀನೇನಿಲ್ಲ ಬಂದಿರೋವಲ್ಲ, ಅವ್ರಿಗೆ ಬಿಟ್ಟು ಕೊಟ್ಬಿಡು.
ಅಯ್ಯ, ಹೆಂಗ್ ವಿಚಾರ ಮಾಡ್ತೀರಿ ಶೆಟ್ರ ನೀವು? ಈ ಹೊಲ ಮನಿನ ಅವ ಸ್ವಂತ ಏನಾರ ದುಡಿದು ಮಾಡ್ಕೊಂಡಾರಂತ ಮಾಡ್ರನ? ಹಿರಿಯರಿಂದ ಬಂದ ಆಸ್ತಿ ಒಳಗಡೆನೆ ದುಡಿದು ಮನೆ ಕಟ್ಟಿಸ್ಕೊಂಡಾನ. ಅಷ್ಟಕ್ಕೂ ಅವಂಗ ಮನಿ ಬೇಡ ಅಂತೀರಲ್ಲ, ಅವ ಎಲ್ಲಿ ಹೋಗ್ಬೇಕು? ಅವಂಗೂ ಮಕ್ಕಳು ಮರಿ ಅದಾರ, ಇಂದಿಲ್ಲ ನಾಳೆ ಹಳ್ಳಿಗೆ ಬರೋವನ ಅವ. ಮತ್ತ ಅವನ ಮಕ್ಕಳಿಗೆ ಹಿರಿಯರ ಆಸ್ತಿ ಅಂತೇನು ನಾವು ಕೊಡೋದ ಬೇಡನ್ರಿ? ಮತ್ತ ಹೊಲದಾಗ ಎರಡು ಭಾಗ ಮಾಡೋದಲ್ಲ, ಮೂರು ಭಾಗ ಮಾಡ್ಬೇಕು. ನಾನಿದ್ದ ಟೈಮ್ನಾಗ ನನ್ನ ಮಗಳನ್ನ ನೋಡಕ್ ತಯಾರಿಲ್ಲ ಇವ್ರು. ನಾಳೆ ನನ್ನ ಮಗಳು ಅನು ಆಪತ್ತು ಕಷ್ಟ ಅಂತ ಬಂದ್ರೆ ಎಲ್ಲಿ ಬರ್ಬೇಕಾಕಿ? ಅಕ್ಕಿಗಂತೂ ಒಂದು ಹೊಲ ತೆಗ್ದ ಬಿಡ್ರಿ. ಬಿ ಇವ ಅದು ನಾ ಮಾತಾಡಕತ್ತೇನಿ, ಸ್ವಲ್ಪ ಸುಮ್ಮನಿರು.
ಬೇ ಬೇ ಯವ್ವ.
ಈ ಅತ್ತಿರ, ನೀವ್ ಯಾವಾಗ ಚಿಕ್ಕಮರಿ ಬಾ ಅಂತ ಫೋನ್ ಹಚ್ಚಿರಲ್ಲ, ಅವಾಗ ಇಷ್ಟ ಆಕತಿ ಅಂತ ಹೇಳಿ ನಾ ಅನ್ಕೊಂಡಿದ್ದೆ. ಅಲ್ರಿ, ಅವ್ರಿಗೆ ನಾವೇನ್ ಕಮ್ಮಿ ಮಾಡೀವಿ? ಮದ್ವ್ಯಾಗ ಹೌದು ನಂಗ ಬಂಗಾರ ಬೆಳ್ಳಿ ವರದಕ್ಷಿಣೆ ಕೊಟ್ಟು ಮದ್ವೆ ಮಾಡಿಕೊಟ್ಟೇವಿ. ಮತ್ತೆ ಇದ್ದ ಮನೆಗೆ ಚಲೋ ಮನಿನ ಹುಡುಕಿ ಕೊಟ್ಟೇವಿ. ಮತ್ತಷ್ಟೇ ಅಲ್ದನ ಹಬ್ಬ ಹುಣಿಗೊಮ್ಮೆ ಕರೆಸಿ ಹಿಡಿದಿದ್ದ ಸೀರಿನ ಉಡಿಸಿ ಕಳ್ಸೇವಿ. ಅಲ್ಲ, ಮತ್ತೆ ಈಗ ಸಮಭಾಗ ಮಾಡ ಅಂತ ಹೇಳ್ತಿರಲ್ಲ, ಅದ್ ಹೆಂಗ್ರಿ?
ಬಿ ಬಿ ಮಲ್ಲಕ, ನಾ ಮಾತಾಡ್ತೇನೆ, ಸ್ವಲ್ಪ ಸುಮ್ಮನಿರು.
ನೋಡ್ರಿ ನೋಡ್ರಿ, ಹೆಂಡತಿನ ಮಾತಾಡ್ಸಕ್ ಹಚ್ಚಿ ಬಾಡೆ ಹೆಂಗ ತಣ್ಣ ಕುಂತಿದ್ದಾನ. ಅಲ್ಲ, ಮಾತಾಡು, ನಿಮ್ಮಣ್ಣ ಬಂದಾನ, ಊರ್ ಹಿರಿಯರ ಬಂದಾರ.
ಬೇ ಬೇ ಯವ್ವ, ಆಕಿ ಹೇಳಕತ್ತಿದ್ರೊಳಗರ ತಪ್ಪೇನೈತಿ? ಅಲ್ಲ, ಮತ್ತ ನೀನ ನೋಡಿ ಏನಿಲ್ಲ, ಹೊಲ್ದ ಮನೆ ಹಾಕ್ಸ ಮುಂದ ಗಂಡ ಹೆಂಡತಿ ಎಷ್ಟು ಕಷ್ಟಪಟ್ಟು ಮನೆ ಹಾಕ್ಸೇವಿ ಅಂತ ಹೇಳಿ. ಅಷ್ಟಕ್ಕೂ ಅಣ್ಣಗ್ ನೋಡಿದ್ರ ಊರಾಗ ನೌಕರಿ ಐತಿ, ತಂಗಿಗೆ ಇದ್ದ ಮನಿ ಚಲೋ ಮನಿನ ಕೊಟ್ಟೇವಿ. ಮತ್ತ ಅದ್ರಾಗ ನೀ ಭಾಗ ಮಾಡ ಅನ್ನಕತ್ರ ಮತ್ತ ಆಕಿಗೆ ಬೇಜಾರಾಗಿ ಹಂಗ ಮಾತಾಡಕತ್ತಾಳ ಹೇಳ.
ಯಾಕ ಗಂಡ ಹೆಂಡತಿ ಮರ್ತಿರ್ನ? ಅಲ್ಲ, ಮನಿ ಹೆಣ್ಣು ಮಕ್ಕಳಿಗೆ ಸಮ ಆಸ್ತಿ ಕೊಡ್ಬೇಕ ಅಂತ ಹೇಳಿ ಕೋರ್ಟ್ನ್ಯಾಗ ಆರ್ಡರ್ ಆಗೈತಿ. ಅಲ್ಲ, ಮನ್ಯಾಗ ಆಸ್ತಿ ಭಾಗ ಮಾಡೋದ್ ಬೇಡ, 1 ಎಕರೆ ಹೊಲ ಹಚ್ರಿ ಅಂತಂದ್ರ ಇಲ್ಲ ಬಾರದ ನಾಟಕನ ನಡ್ಸಿರ್ಲ ಗಂಡ ಹೆಂಡತಿ. ಎಲ್ಲದ್ರಾಗೂ ಸಮಭಾಗನ ಮಾಡಬೇಡ್ರಿ.
ಶೆಟ್ರ, ಮಾತಾಡ್ರಿ.
ಅಯ್ಯಯ್ಯ, ನನ್ನ ಗಂಡ ಹೇಳ್ದೆ ನಾನು, ರೊಕ್ಕ ಹೊಲ ಮನಿ ಮಾಡುವಾಗ ಒಂದ್ ಮಾತು ತಿಳಿಸ, ಒಂದ್ ಮಾತು ಕೇಳೆ ಮಾಡ ಅಂತ ಹೇಳಿ. ಇಲ್ಲ, ನಮ್ಮ ಅಣ್ಣ ಹಂಗನ್ನಂಗಿಲ್ಲ, ನಮ್ಮ ಅಣ್ಣ ಹಿಂಗನ್ನಂಗಿಲ್ಲ ಅಂತ ಹೇಳಿ ನಾಟಕನ ಮಾಡಿದಿ. ಈಗ ನೋಡು, ನಿಮ್ಮವ್ವ ಸರಿ ಭಾಗನ ಮಾಡು, ಸಮ ಭಾಗನ ಮಾಡು, ಮಗ್ಗು ಕೊಡು ಮಗಳಿಗೆ ಕೊಡು ಅನ್ನಕತ್ತಾಳ. ಕಷ್ಟಪಟ್ಟು ದುಡಿದು ಮಾಡಿದ ನೀರಾವರಿ ಹೊಲನ ಈಗ ಹರಿದು ಹಂಚಬೇಕಂತ. ನನ್ನ ಹೊಟ್ಯಾಗ ಹೆಂಗ ಕಳ್ಳ ಕಳ್ಳ ಹಿಚಕದಂಗಾಕತಿ ನೋಡು. ಏನ್ ಹೇಳ್ತಿ ಹೇಳು.
ಜಯಮರ, ನೀವು ಒಂದ್ ಸ್ವಲ್ಪ ವಿಚಾರ ಮಾಡ್ರಿ. ಮತ್ತ ಅವ್ರಿಬ್ರು ಗಂಡ ಹೆಂಡತಿ ಕಷ್ಟಪಟ್ಟು ದುಡ್ಡು ಮಾಡ್ಕೊಂಡಿದ್ ಹೊಲ ಅದು. ಅದ್ರಾಗ ಸಮಭಾಗ ಮಾಡೋದು ಅಂತಂದ್ರೆ ಹೆಂಗ? ಬೇಕಂದ್ರೆ ಹಿರಿಯರಿಂದ ಬಂದ ಆಸ್ತಿ ಐತಲ್ಲ, ಅದ್ರೊಳಗಡೆ 1 ಎಕರೆ ಮಗಳಿಗೆ ಕೊಡ್ರಿ, 1 ಎಕರೆ ಶಂಕ್ರುಗೂ ಕೊಡ್ರಿ, ಇನ್ನೊಂದ್ ಎಕರೆ ಮತ್ತ ಮಲ್ಲೇಶಿಗಿರ್ ಹೊಲ್ದಾಕ. ಮನಿ ಮಾತ್ರ ಭಾಗ ಆಗೋದ್ ಬ್ಯಾಡ್ರಿ. ಯಾಕಂತಂದ್ರ ಶಂಕ್ರು ಸಿಟಿಯಾಗು ಮನಿ ಹಾಕಿಸ್ಕೊಂಡಾನ, ಅಲ್ಲಿ ಮನಿ ಅವಂಗ ಆಕತಿ, ಇಲ್ಲಿ ಮನಿ ಮಲ್ಲೇಶಿಗೆ ಆಕತಿ. ತಂಗಿ ಹೋಗೋದು ಬರೋದು ಮಾಡ್ತಿರ್ತಾಳ.
ಅಯ್ಯೇ ಶೆಟ್ರ, ಹಂಗಾಗೋದಿಲ್ರಿ, ಹಂಗಾಗೋದಿಲ್ಲ. ಮೂರ್ ಮಕ್ಕಳು ನಾ ಹಡದ ಮಕ್ಳ. ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಹಚ್ಚಕ ನನ್ನ ಕಡೆಯಿಂದ ಆಗೋದಿಲ್ಲ ನೋಡ್ರಿ. ಏಟ್ ಆಸ್ತಿ ಐತಲ್ಲ ಎಲ್ಲಾನು ಮೂರ್ ಭಾಗನ ಆಗ್ಲಿ, ಮಗಳಿಗೆ, ಮಗಗ, ಆ ಮಗಗ, ಮೂರ್ ಮಂದಿಗೂ. ಇಲ್ಲಿ ಯಾರಿಗೂ ಅನ್ಯಾಯನ ಆಗೋದ್ ಬೇಡ.
ಜಯಕರ ಅದು ಗೌಡ್ರೆ, ಬೇಯವ್ವ, ಈಗ ಈ ಆಸ್ತಿ ಭಾಗ ಮಾಡೋದ್ರ ವಿಚಾರ ಎದಕ್ ಬಂದೈತಿ ಈಗ? ಅಲ್ಲೇಣ, ಮತ್ತೆ ನೀನ ಊರಿಗೆ ಬರಾಕತ್ತೀನಿ ಅಂತ ಫೋನ್ ಮಾಡಿದಿ, ಮತ್ತೇನ್ ಎದಕ್ ಬರ್ತೀಪ? ಇದ ಆಸ್ತಿ ಮತ್ತೆ ಭಾಗ ಮಾಡೋದಕ್ಕೆ ಹೌದಿಲ್ಲ. ಅದ್ರ ಸಂಬಂಧ ನಾನು ಊರ್ ಹಿರಿಯರ್ನ ಕೂಡ್ಸಿಬಿಟ್ಟೆ. ಹೋಗೋ ಮಾರಯ್ಯ, ನಾನು ನಿನಗೆ ಆಸ್ತಿ ಕೇಳಕ್ಕೆ ಎಲ್ಲಿ ಬರಾಕತ್ತೀನಿ ಅಂತ ಫೋನ್ ಹಚ್ಚಿದ್ದೆ. ಲಕ್ಷ್ಮಿಗೆ ಗಂಡಿನ ಕಡೆದವ್ರು ಹಣ್ಣು ಇಡಾಕ್ ಬರಾಕತ್ತಿದ್ರು, ಮತ್ತೆ ಅವು ಫೋಟೋ ತೋರಿಸಿ ಅವನ್ ಕರ್ಕೊಂಡು ಹೋದ್ರಾತ, ನಿಮಗೂ ವಿಷಯ ತಿಳಿಸಿ ಬರಾಕ್ ಹೇಳಿದ್ರಾತ ಅಂತ ಹೇಳಿ ನಾ ಬಂದನಿ.
ಹೌದನ್ರಿ ಮಾವರ? ಮತ್ತ ಅಲ್ರಿ, ಯಾವಾಗಿದ್ರು ನೀವೇನ ಆಸ್ತಿ ಭಾಗ ಕೇಳೋರ ಅಲ್ಲ? ಮತ್ತ ಊರ್ ಹಿರಿಯರು ಬಂದಾರ, ಚಿಕ್ಕಮ್ಮರು ಬಂದಾರ, ಮಾತಾಡಿ ಆಸ್ತಿ ಒಂದು ಸುದ್ ಮಾಡೇ ಬಿಡ್ರಲ್ಲ.
ನೋಡಿಲ್ಲಿ ಮಲ್ಲಮ್ಮ, ಮತ್ತು ಗೌಡ್ರ, ನಿಂಗ ಇದ್ದಾರ ಶಟ್ರ, ಬೇಯವ್ವ, ನಾ ಹೇಳೋದು ಕೇಳ್ಕೊ. ತಂಗಿ, ನನಗೆ ಈ ಆಸ್ತಿ ಒಳಗಡೆ ಯಾವ ಭಾಗನೂ ಬೇಡ ನನಗೆ. ನನಗೆ ದೇವ್ರು ಹೌದು ನಂಗೆ ನೌಕರಿ ಕೊಟ್ಟಾನ. ನಾನು ಶಾಲಿ ಕಲಿತು ಸಿಟ್ಯಾಗ ನೌಕರಿ ಮಾಡಾಕತ್ತೀನಿ, ಅಲ್ಲೇ ಮನಿನೂ ಹಾಕಿಸ್ಕೊಂಡೇನಿ. ಮಗನೂ ಡಾಕ್ಟರ್ ಓದಾಕತ್ತೇನ, ಮಗಳನ್ನೂ ಚಲೋ ಮನೆಗೆ ಕೊಡಾಕತ್ತೀನಿ. ಮತ್ತು ನಾನು ಈ ಆಸ್ತಿ ಮೇಲೆ ಯಾಕೆ ಮನಸ್ಸು ಮಾಡಕ್ಕೆ ಹೋಲಿ? ನನ್ನ ತಮ್ಮ ಅವಾಗ ಶಾಲಿ ಕಲೀಲಿಲ್ಲ, ಅಪ್ಪ ಅವನಿಗೆ ಅಂತೇಳಿ ಹೊಲ ಮಾಡಿಟ್ಟಾನ. ಹೊಲದಾಗ ಕಷ್ಟಪಟ್ಟು ದುಡಿದು ಮನಿನೂ ಹಾಕಿಸ್ಕೊಂಡಾನ, ನೀರಾವರಿ ಹೊಲಾನು ಹಿಡ್ದಾನ. ಅದ್ರೊಳಗೂ ನನಗೆ ಸುತಾರಾಮ್ ಏನೂ ಬೇಡ. ಎಲ್ಲ ನೀವ ಚಂದಾಗ ಮಾಡ್ಕೊಂಡು ದುಡ್ಕೊಂತ ಚಂದಾಗಿದ್ರೆ ನನಗೆ ಅಷ್ಟ ಸಾಕು. ದೂರದಿಂದ ನಮ್ಮ ತಮ್ಮ ಚಲೋ ದುಡಿಯಾಕತ್ತೇನಪ್ಪ, ಚಲೋ ಆಗ್ಯಾನ ಅಂತ ಹೇಳಿ ಖುಷಿ ಪಡ್ತೇನೆ ಅಷ್ಟ. ನನಗೆ ಸುತಾರಾಮ್ ಯಾ ಆಸ್ತಿ ಭಾಗನೂ ಬೇಡ ನೋಡು.
ಏನ ನನಗೆ ಈ ಆಸ್ತಿ ಭಾಗದ್ದು ಏನು ಗೊತ್ತಿಲ್ಪ. ನಾನು ವರ್ಷ ಬರಂಗ ರಾಖಿ ಹಬ್ಬಕ್ಕೆ ಬಂದಿದ್ದೆ, ಅಷ್ಟರೊಳಗೆ ಇದೆಲ್ಲ ಹಿಂಗ ನಡೆಯಕತ್ತೈತಿ. ಅಲ್ ಬೇಯವ್ವ, ನನಗೆ ಬಂಗಾರ ಬೆಳ್ಳಿ ಆಸ್ತಿ ಪಾಸ್ತಿ ಏನೇನು ಬೇಡ. ನೋಡಿಲಿ, ನಾ ಬಂದ ತಕ್ಷಣ ಅತ್ಯಂತ ಓಡಿ ಬರ್ತಾರಲ್ಲ ಅಳಿಯ ಸಸಿ ಅಂತ ಬಂಗಾರದ ಮಾತಿನ ಮುಂದೆ ಯಾವ ಬಂಗಾರ ಬೇ? ನೋಡಿಲಿ, ನಾ ತವ್ರ ಮನಿಂದ ಬಯಸೋದು ಒಂದು ಪಟ್ಟು ಕುಂಕುಮ, ಒಂದು ನೂಲೆಲಿ ಸೀರಿ, ಬಂದಾಗೊಮ್ಮೆ ತುಂಬಿದ ಚರಿಗೆ, ಇಷ್ಟು ಬಿಟ್ರೆ ನನಗೆ ಏನೇನು ಬೇಡ ನೋಡ್ಬಿ.
ನೋಡು ಮಲ್ಲೇಶಿ, ನಾವು ಬಂದ ಕೆಲಸ ಮುಗಿತಿನ. ನಿಮ್ಮ ಅಣ್ಣಗಾತ ತಂಗಿಗಾತ ಯಾವ ಆಸ್ತಿ ಭಾಗನೂ ಬೇಡ ಅಂತ ಹೇಳ್ಯಾರ. ನೀನ ನಿಮ್ಮ ಅಣ್ಣನ ಬಗ್ಗೆ ಏನ ತಪ್ಪು ತಿಳ್ಕೊಂಡು ಆಸ್ತಿ ಬೇಕಂತ ಕೇಳಿದ್ದಿ. ಈಗೆಲ್ಲ ಬಗೆ ಹರಿತಾನಿಲ್ಲ. ಇನ್ನ ಚಂದಾಗ ಹೊಂದಿಕೆ ಮಾಡ್ಕೊಂಡು ಅಣ್ಣ ತಮ್ಮ ತಂಗಿ ಅವ್ವಾರ್ನ ಚಂದಾಗ ನೋಡ್ಕೊಂಡು ಆರಾಮಿರ್ರಿ. ಗೌಡ್ರ, ಮತ್ ನಾವ್ ಬಂದ್ ಕೆಲಸ ಆತಲ್ಲ, ನಡ್ರಿನ್ ಹೋಗೋಣ.
ಹ್ಞೂನ್ರಿ, ಎಲ್ಲ ಸರಿ ಆತು. ಒಂದ್ 5 ನಿಮಿಷ ಕುತ್ಕೋರಿ, ಅವಲಕ್ಕಿ ಹಚ್ಚಿ ಚಾ ಮಾಡ್ಕೊಂಡ್ ಬರ್ತೇನೆ.
ಏ ಮಲಕ, ಬೇಡ ಬೇಡವ, ನಾವಿನ್ನ ಹೋಕ್ಕೇವಿ. ಶಂಕ್ರು ನೋಡ, ನೀನು ನಿಮ್ಮ ಅಪ್ಪರ ಗುಣದವನ, ನಿಮ್ಮ ಅಪ್ಪರ ಹೆಸರು ಉಳಿಸ್ಬಿಟ್ಟಿ. ಬರ್ತೀವಪ್ಪ ನಾವಿನ್ನ.
ಹಾ ರೀ ನಿಂಗಯ್ಯಚಾರ, ಗೌಡ್ರ, ಶೆಟ್ರ, ಹೋಗ್ ಬರ್ರಿ.
ರೀ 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 ರೀ, ನಿಮಗಂತೂ ಒಂದ್ ಸ್ವಲ್ಪ ಬುದ್ಧಿನೇ ಇಲ್ಲ. ಹುಡುಗರ್ನ ಹಂಗ ಶಾಲೆಗೆ ಕಳಿಸಿ ಬಂದ್ಬಿಟ್ಟಿರಿ. ಅಪರೂಪಕ್ಕೊಮ್ಮೆ ಅವ್ರ ಸ್ವಾದ್ರತ್ತಿ ಬಂದಾಳ, ಆಕೆ ಜೊತೆಗೆ ಇರೋದ ಬ್ಯಾಡನ್ರಿ. ಹೋರಿ ಶಾಲೆಗೆ ಹೋಗಿ ಹುಡುಗರ್ನ ಕರ್ಕೊಂಬರ್ರಿ. ಮತ್ತೆ ಇವತ್ತ ರಾಖಿ ಹಬ್ಬ ಐತಿ, ಬರುವಾಗ ಅಲ್ಲೇ ರಾಮ್ಗೆರೆ ಅಂಗಡ್ಯಾಗ ಒಂದು ಚಲೋದು 2-3 ಸಾವಿರ ರೂಪಾಯ್ದು ಚಲೋ ಸೀರೆ ತಗೊಂಬರ್ರಿ. ರಾಖಿ ಹಬ್ಬ ಐತಿ, ರಾಖಿ ಕಟ್ಟಿ ಸೀರೆ ಉಟ್ಕೊಂಡು ಹೋಗೋಲ್ರಾಕ. ನೀವು ಬರೋದ್ರಾಗ ಅಂತಂದ್ರ ಪಂಚಮಿ ಉಂಡಿ ಕಾಳು ಕಡಿ ಒಂದಿಷ್ಟು ಜೋಳದಾವು, ಅವನ್ನ ಹಾಕಿ ಚೀಲದಾಗ ಕಟ್ಟಿಟ್ಟಿರ್ತಾನೆ. ಗಾಡಿ ಮೇಲೆ ಹೋಗಿ ಮನೆ ಮಠ ಬಿಟ್ಟು ಬರುವಂತ್ರಿ ಅಂತ. ಹೋರಿ ಜಲ್ದಿನ ಹೋರಿ, ಏನ್ ನಿಂತಿರ್ಲ, ಹುಡುಗರ್ನ ಕರ್ಕೊಂಬೋರಿ. ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನೋಡ್ರಿಲಿ, ಎಲ್ಲಾ ಅಕ್ಕ ತಂಗಿಯರು ಅಣ್ಣ ತಮ್ಮಗಳಿಗೆ ಎರಡನೇ ತಾಯಿ ಇದ್ದಂಗ. ತಾಯಿ ಯಾವತ್ತಾದ್ರೂ ಮನೆ ಒಡಿಬೇಕು, ತನ್ನ ಗೂಡು ಒಡೆದು ಹೋಗ್ಬೇಕಂತ ಬಯಸ್ತಾಳ? ಇಲ್ಲ. ಹಂಗ ತಂಗಿ ಅಕ್ಕ ಆದವ್ರು ತವ್ರ ಮನಿ ಚಂದಗ ಬೆಳಿಬೇಕು, ಎಲ್ಲ ಗೂಡು ಒಂದಾಗಿ ಇರ್ಬೇಕು, ಪ್ರೀತಿ ವಿಶ್ವಾಸ ತುಂಬಿರ್ಬೇಕು ಅಂತ ಹೇಳಿ ಹಾರೈಸ್ತಾರ.
ಹಾ ಹಾ ಹಂಗ ಎಲ್ಲ ಅಕ್ಕ ತಂಗಿಯರಿಗೂ ಅವ್ರ ಅಣ್ಣ ತಮ್ಮಂದಿರು ಎರಡನೇ ತಂದಿದ್ದಂಗ. ತಂದೆಗೆ ಯಾವ ರೀತಿ ಮಗಳ ಮೇಲೆ ಜವಾಬ್ದಾರಿ, ಪ್ರೀತಿ, ಕರುಣೆ, ವಿಶ್ವಾಸ ಇರ್ತೈತಲ್ಲ, ಅದೇ ರೀತಿ ಅಣ್ಣ ತಮ್ಮಂದಿರಿಗೂ ತಂಗಿ ಅಕ್ಕರ ಮೇಲೆ ಅದೇ ಪ್ರೀತಿ, ವಿಶ್ವಾಸ, ಜವಾಬ್ದಾರಿ, ಕರುಣೆ ಇರ್ತೈತಿ. ಕೊಟ್ಟ ಮನೆ ಒಳಗಡೆ ತಂಗಿ ಚೆನ್ನಾಗಿ ಬಾಳ್ವೆ ಮಾಡ್ಲಿ, 100 ವರ್ಷ ಗಂಡನ ಜೊತೆಗೆ ಸುಖವಾಗಿ ಬಾಳ್ಲಿ ಅಂತ ಹೇಳಿ ಹಾರೈಸ್ತಾರ.
ಮತ್ತೊಮ್ಮೆ ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಹೊಸದಾಗಿ ಏನಾದರೂ ನಮ್ಮ ವಿಡಿಯೋಗಳನ್ನು ನೀವು ನೋಡಾಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತೀರಿ. ಧನ್ಯವಾದಗಳೊಂದಿಗೆ ನಿಮ್ಮ Crazy Cartoon Comedy YouTube channel.